Hello, welcome back to my YouTube channel. So ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತಿನ ಡಿಶ್ ಬಂದುಬಿಟ್ಟು ಸ್ಪೆಷಲ್ ಗುಲಾಬ್ ಜಾಮೂನ್. ಸೊ ಇವಾಗ ನಾವು ಗುಲಾಬ್ ಜಾಮೂನ್ಗೆ ಮೊದಲು ನಾನು ಇಲ್ಲಿ ಸಕ್ಕರೆ ಪಾಕನ ಮಾಡ್ಕೊತಾ ಇದ್ದೀನಿ. ನಾನು ಇದಕ್ಕೆ ಒಂದು 2 ಕಪ್ಪಷ್ಟು ಸಕ್ಕರೆ ಹಾಗೂ 2 ಕಪ್ಪಷ್ಟು ನೀರು ಹಾಕಿಬಿಟ್ಟು ಪಾಕನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನಾನೊಂದು ಬೌಲ್ ತೊಗೊಂಡಿದ್ದೀನಿ, ಹಾಗೆ ಒಂದು ಜಾಮೂನ್ ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ನಾನು ಜಾಮೂನ್ದು ಪೌಡರ್ ಇರುತ್ತಲ್ವ, ಅದನ್ನು ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಸೊ ನೀವು ಈ ಥರ ಒಂದು ಫುಲ್ ಪ್ಯಾಕೆಟನ್ನು ಯೂಸ್ ಮಾಡೋದ್ರಿಂದ ಸೊ ಮೀಡಿಯಮ್ ಸೈಜಾಗಿ ಮಾಡ್ತೀರಾ ಅಂದರೆ ಒಂದು 15 ಆಗುತ್ತೆ, ಇಲ್ಲ ಸ್ವಲ್ಪ ಸ್ಮಾಲ್ ಸ್ಮಾಲ್ ಮಾಡ್ತೀರಾ ಅಂದರೆ ಒಂದು 20 ಜಾಮೂನ್ಸ್ ಎಲ್ಲ ಆಗುತ್ತೆ. ಸೊ ಇದಕ್ಕೆ ನಾನು ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ. ಈ ತುಪ್ಪ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ನಾನು ಹಾಲು ಹಾಕೊಂಡ್ಬಿಟ್ಟು ಕಲಿಸ್ತಾ ಇದ್ದೀನಿ. ಬೇಕು ಅಂದರೆ ನೀರು ಕೂಡ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ನೀರು ಮತ್ತು ಹಾಲನ್ನು ಹಾಕಿಬಿಟ್ಟೆ ಕಲಿಸ್ತಾ ಇದ್ದೀನಿ. ಆವಾಗ ತುಂಬ ಸಾಫ್ಟಾಗಿ ಬರುತ್ತೆ ಅದು. ಚೆನ್ನಾಗಿ ಆಯಿಲಲ್ಲಿ ಕರ್ದ್ಬಿಟ್ಟು ನಾವು ಪಾಕದಲ್ಲಿ ಹಾಕಿರ್ತೀವಲ್ವ, ಆವಾಗ ತುಂಬ ಸ್ವೀಟ್ ಆ್ಯಂಡ್ ತುಂಬ ಸಾಫ್ಟಾಗಿರುತ್ತೆ ಜಾಮೂನು. ಇವಾಗ ನಾನು ಸ್ವಲ್ಪ ನೀರು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೀರು ಮತ್ತು ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ, ಹಿಟ್ಟನ್ನು ಕಲಸಿ ಆದಮೇಲೆ ಇನ್ನೂ ಸ್ವಲ್ಪ ತುಪ್ಪನ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಆವಾಗ ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಒಂದು 30 ಮಿನಿಟ್ಸ್ವರೆಗೂ ಹಾಗೆ ಇಡಬೇಕಾಗತ್ತೆ. ಸೊ ನಾನಿಲ್ಲಿ ಒಂದು ಕಡಾಯಿನಲ್ಲಿ ಎಣ್ಣೆನ ಇದು ಮಾಡ್ತಾಯಿದ್ದೀನಿ. 30 ಮಿನಿಟ್ಸ್ ಆಗಿದೆ ಇವಾಗ. ಸೊ ಹಿಟ್ಟು ಈ ರೀತಿ ನೆಂದಿರುತ್ತೆ. ಸೊ ಇನ್ನೂ ನಾನು ಸ್ವಲ್ಪ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಇದನ್ನು ಒಂದು ಚಿಕ್ಕ ಚಿಕ್ಕ ಬೌಲ್, ಒಂಥರ ಸ್ಮಾಲ್ ಸ್ಮಾಲ್ ಪೀಸಸ್ಸು, ಸ್ವಲ್ಪ ಕೈಗೆ ಎಣ್ಣೆನ ಸವರ್ಕೊಳ್ಳಿ. ಹಾಗೆ ಒಂದು ಸ್ಮಾಲ್ ಸ್ಮಾಲ್ ಈ ಥರ ರೌಂಡ್ ರೌಂಡ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಇದನ್ನು ಉದ್ದಕ್ಕೆ ಕೂಡ ಮಾಡ್ತಾರೆ, ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲೂ ಮಾಡ್ಕೋಬೋದು ಜಾಮೂನು. ನಾನು ನಾರ್ಮಲಾಗಿ ರೌಂಡ್ ಶೇಪಲ್ಲೇ ಮಾಡ್ಕೊತಾ ಇದ್ದೀನಿ. ಈ ಥರ ನಾನು ಒಂದು 15 to 20 ಮಾಡಿದ್ದೆ. ಸೊ ಈ ರೀತಿ ನಾನು ಒಂದೇ ಸರಿ ಎಲ್ಲ ಮಾಡಿ ಇಟ್ಕೊತಾ ಇದ್ದೀನಿ ರೌಂಡು. ಅದಾದಮೇಲೆ ಇವಾಗ ಲೋ ಫ್ಲೇಮಲ್ಲೇ ಆಯಿಲಲ್ಲಿ ನೀವು ಚೆನ್ನಾಗಿ ಅದನ್ನು ಬೇಯಿಸಬೇಕು. ಇವಾಗ ನೀವು ಫ್ಲೇಮ್ ಜಾಸ್ತಿ ಇಟ್ಕೊಬಿಟ್ರೆ ಏನಾಗುತ್ತೆ, ಮೇಲೆ ಬ್ರೌನ್ ಆಗಿಬಿಡುತ್ತೆ ಬೇಗನೆ, ಬಟ್ ಒಳಗಡೆ ಬೆಂದಿರಲ್ಲ. ಹಾಗಾಗಿ ಲೋ ಫ್ಲೇಮಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿ ಬೇಯುತ್ತೆ. ಸ್ಲೋ ಆಗಿರುತ್ತೆ, ಬಟ್ ತುಂಬ ಚೆನ್ನಾಗಿ ಬೇಯುತ್ತೆ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಆ್ಯಂಡ್ ಹಾಕಿದ ತಕ್ಷಣವೇ ಹಾಕಿ ಒಂದು 3-4 ಸೆಕೆಂಡಿಗೆ ನೀವು ಈ ಥರ ಸ್ವಲ್ಪ ರೊಟೇಟ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಅದು ಒಂದೇ ಕಡೆಯೇ ಫ್ರೈ ಆಗ್ತಾ ಇರುತ್ತೆ. ಹಾಗಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ನಿಧಾನಕ್ಕೇ ನೀವು ಈ ಥರ ಮಾಡ್ಕೊಳ್ಳಿ, ಇಲ್ಲಾಂದರೆ ಆ ಬೌಲ್ಸ್ ಕೂಡ ಒಂದೊಂದು ಸರಿ ಒಡೆದು ಹೋಗೋ ಚಾನ್ಸಸ್ ಇರುತ್ತೆ.
ಸೊ ನಾನು ನಿಧಾನಕ್ಕೇ ಒಂದು 5 ಮಿನಿಟ್ಸ್ ಮೇಲೇ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದು 5 ಮಿನಿಟ್ಸ್ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ತುಂಬ ಚೆನ್ನಾಗಿ ಬರುತ್ತೆ ಕಲರೆಲ್ಲ. ತುಂಬ ಬ್ಲ್ಯಾಕ್ ಆದರೂ ಕೂಡ ತಿನ್ನೋಕ್ಕೆ ಮನ್ಸು ಬರಲ್ಲ. ಆ್ಯಂಡ್ ನೋಡಿ, ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದು ರೆಡಿ ಆಗ್ತಾಯಿದೆ ನೋಡಿ, ಈ ಥರ ಕಲರ್ ಬಂದಿದೆ. ನಾನು ಜಾಸ್ತಿ ಬ್ರೌನ್ ಕೂಡ ಮಾಡಿಲ್ಲ, ಜಾಸ್ತಿ ಬ್ಲ್ಯಾಕ್ ಕೂಡ ಮಾಡಿಲ್ಲ, ಮೀಡಿಯಮ್ ಕಲರಲ್ಲಿ ಮಾಡಿದ್ದೀನಿ. ಸೊ ಈ ರೀತಿ ಇವಾಗ ಎಲ್ಲನೂ ಚೆನ್ನಾಗಿ ಬೆಂದಿದೆ ಇವಾಗ. ಆ್ಯಂಡ್ ಇದನ್ನು ನಾನು ಇವಾಗ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ನಾನು ಆಲ್ರೆಡಿ ಸಕ್ಕರೆ ಪಾಕನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿದ್ದೆ. ಆ್ಯಂಡ್ ಇದನ್ನು ಇವಾಗ ಹಾಕಿಬಿಟ್ಟು ಓವರ್ ನೈಟ್ ಇಡಬೇಕಾಗತ್ತೆ. ಫುಲ್ ರಾತ್ರಿ ಇದರಲ್ಲಿ ಹಾಕಿಡೋದ್ರಿಂದ ಆ ಪಾಕ ಎಲ್ಲ ಚೆನ್ನಾಗಿ ಅದರೊಳಗೆ ಹೀರ್ಕೊಳ್ಳುತ್ತೆ ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬೇಕಾದರೂ ಒಂದು 4 to 5 hours ಬಿಟ್ಟು ಬೇಕಾದರೆ ನೀವು ತಿನ್ಬೋದು, ಪರವಾಗಿಲ್ಲ. ಬಟ್ ಓವರ್ ನೈಟ್ ಇದ್ದರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಓವರ್ ನೈಟ್ ಬಿಟ್ಟಿದ್ದೆ. ಸೊ ಪ್ರತಿಯೊಂದನ್ನು ಎಲ್ಲನೂ ಇದರಲ್ಲಿ ಹಾಕಿ ಡಿಪ್ ಮಾಡಬೇಕಾಗತ್ತೆ. ಆ್ಯಂಡ್ ಬೇಕಾದರೆ ಒಂದು ಸ್ಮಾಲ್ ಸ್ಪೂನ್ ಏನಾದರೂ ತೊಗೊಂಡು ನೀವು ಈ ಥರ ನೋಡಿ ಮಿಕ್ಸ್ ಮಾಡಿ ಚೆನ್ನಾಗಿ, ಆವಾಗ ಸಕ್ಕರೆ ಪಾಕ ಎಲ್ಲದಕ್ಕೂ ಇರುತ್ತೆ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿಬಿಟ್ಟು ಟೇಸ್ಟ್ ಹೇಗೆ ಬಂತು ಅಂತ ನನಗೆ ಹೇಳಿ. ಹಾಗೆ thanks for watching.